ಇತ್ತೀಚಿನ ಕೆಲವು ಸಂಗೀತ ಬಹಳ ಪರಿವರ್ತನೆ ಆಗಿದೆ. ಯಾಕೆಂದರೆ ಈ ಆಧುನಿಕ ತಂತ್ರಜ್ಞಾನದ ಈ ಯುಗದಲ್ಲಿ, ಈ ಕಾಲಘಟ್ಟದಲ್ಲಿ ಸಂಗೀತ ಕೂಡ ಹಲವಾರು ಮಾರ್ಪಾಡಾಗಿದೆ. ಆದರೆ ಬಹಳ ಸುಮಧುರ, ಬಹಳ ಹಿತ ಹಿತವಾದಂಥ ಸುಮಧುರವಾದಂಥ ಈ ಸಪ್ತಸ್ವರದ ಸಂಗೀತ ನಿಜವಾಗ್ಲೂ ಬಹಳ. ಈಗ ನಾನೇ ನೋಡಿ, ಬೆಳಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆ ಎಂಟು ಗಂಟೆಯಿಂದ ಸುಮಾರು ಒಂದು ಸಾವಿರ ಜನರ ಸಂಪರ್ಕವನ್ನು ನಾನು ಮಾಡಿದ್ದೇನೆ. ಒಂದು ಸಾವಿರ ಜನ ಹನ್ನೊಂದು ಗಂಟೆವರೆಗೆ. ನಂತರ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ ಸುಮಾರು ಐದು ಸಾವಿರ ಜನರನ್ನು ನಾನು ಸಂಪರ್ಕ ಮಾಡಿದ್ದೇನೆ ಇವತ್ತು ಸಭೆಯಲ್ಲಿ. ನನಗೆಂದೋ ಕೊನೆಗೆ ಈಗ ಆಲ್ರೆಡಿ ಆರು ಆರೂವರೆ ಆಯಿತು, ತಲೆನೋವು. ಆದರೆ ಇಲ್ಲಿ ಬಂದು ಎರಡು ಮೂರು ಹಾಡುಗಳನ್ನು ಕೇಳಿದ ನಂತರ ತಲೆನೋವು ಕೂಡ ಕಡಿಮೆ ಆಯಿತು. ಸೊ ಅದರಿಂದ ಸಂಗೀತ ಮತ್ತು ಆರೋಗ್ಯ ಏನು, ಇವತ್ತು ಮ್ಯೂಸಿಕಲ್ ಥೆರಪಿ, ಮ್ಯೂಸಿಕ್ ಥೆರಪಿ ಅಂತಲೇ ಇದೆ.